ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. BYV:Vijayendra ಅವರಿಗೆ ಎಂಥ ಶಾಕ್ ಕೊಡ್ತು ಹೈಕಮಾಂಡ್. ಯಡಿಯೂರಪ್ಪನವರ ಬೇಸರಕ್ಕೆ ಕಾರಣ ಆದ ವಿಷಯ ಏನು? ಮೊದಲೇ ನಾಯಕತ್ವದ ವಿಚಾರದಲ್ಲಿ ಕ್ಲಾರಿಟಿ ಇಲ್ಲ ಅಂತ ಬೇಸರ ಓಪನ್ ಆಗಿ ಕಂಡು ಬರ್ತಿದೆ ಅಲ್ವಾ? ಅದರ ನಡುವೆ ಏನು ನಡೀತಿದೆ ಡೆಲ್ಲಿ ಮಟ್ಟದಲ್ಲಿ ಅನ್ನೋ ವಿಷಯ ಈಗ ಓಪನ್ ಆಗ್ತಿದೆ. ಡೀಟೇಲ್ಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದು ಕಡೆ ಕರ್ನಾಟಕದ ಬಿ ಜೆ ಪಿಯಲ್ಲಿ ನೋಡೋದಾದರೆ ವಿಜಯೇಂದ್ರ ವಿರುದ್ಧ ಹೋರಾಟಗಳೇ ಜಾಸ್ತಿ ಆಗ್ತಿರೋದು. ನೇರ ನೇರ ಹೋರಾಟಕ್ಕೆ ಇಳಿದಿದ್ದಾರೆ ಅವರು ವಿರೋಧಿಗಳಿಗೆ. yatnal ಬಣ ಮತ್ತೆ ಸ್ಟ್ರಾಂಗ್ ಆಗಿ ಅಖಾಡಕ್ಕೆ ಇಳಿಯೋ ಥರ ಕಾಣಿಸ್ತಿದೆ. ಅವ್ರು ಹೋದಲ್ಲಿ ಬಂದಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಿದ್ದಾರೆ. ಮತ್ತೆ ಪಕ್ಷದ ಒಳಗಿರುವಂಥ ಹಲವರು ಸೀನಿಯರ್ಸೇ ಈಗ ವಿಜಯೇಂದ್ರ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಪತ್ರ, ದೂರು, ರಿಪೋರ್ಟು ಎಲ್ಲ ಇಡ್ತಿರೋದು ಒಂದು ಕಡೆ ವಿಷಯ ಅಲ್ವಾ? ಇದ್ರ ನಡುವೆ ಯಡಿಯೂರಪ್ಪನವ್ರು ಬಹಳ ಬೇಸರಕ್ಕೊಳಗಾಗಿದ್ದಾರಂತೆ. ಒಂದ್ ಕಡೆ ವಿಜಯೇಂದ್ರ ಅವರ ಅಧ್ಯಕ್ಷ ಕುರ್ಚಿಯನ್ನು ಗಟ್ಟಿ ಮಾಡ್ತಿಲ್ಲ ಹೈಕಮಾಂಡು, ಹೆಸರಿಗೆ ಅಧ್ಯಕ್ಷರಂತೆ ಇದ್ದಾರೆ, ಅವರನ್ನು ಕೇರ್ ಮಾಡೋರೇ ಇಲ್ಲ ಅನ್ನೋ ರೀತಿಯಲ್ಲಿ ಪಕ್ಷ ಪಕ್ಷದ ನಾಯಕರು ಟ್ರೀಟ್ ಮಾಡ್ತಿದ್ದಾರೆ. ಅದು ಸಾಲದು ಅಂತ ಪಕ್ಷದ ಕೋರ್ ಕಮಿಟಿಯೊಂದಿಗೆ ಏನು ಸೆಂಟ್ರಲ್ ಬೋರ್ಡ್ಗಳಿಗೆ, ಪಕ್ಷದ ಕೋರ್ ಕಮಿಟಿ ಮತ್ತು ಸೆಂಟ್ರಲ್ ಬೋರ್ಡ್ಗಳಿಗೆ ಶಿಫಾರಸು ಮಾಡುವಂಥ ಹೆಸರು, ವಿಜಯೇಂದ್ರ ಅವ್ರು ಕಳಿಸ್ಕೊಡ್ತಿರೋ ಹೆಸರನ್ನ ಕೇಂದ್ರದವರು ಪರಿಗಣಿಸ್ತಿಲ್ಲ. ಸೊ ವಿಜಯೇಂದ್ರ ಮಾತಿಗೆ ಬೆಲೆ ಇಲ್ವಾ ಈಗ ಅನ್ನೋದು ಪರಿಸ್ಥಿತಿ. ಅವಾಗೇನೋ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಅನಿವಾರ್ಯ ಆಗಿತ್ತು, ಇಪ್ಪತ್ತ್ಮೂರರ ಬೆಟ್ಟು ಯಡಿಯೂರಪ್ಪನವರ ಎಫೆಕ್ಟು ಇಪ್ಪತ್ನಾಲ್ಕರಲ್ಲಿ ಮಾಡಿದ್ವಿ, ತಕ್ಕ ಮಟ್ಟಿಗೆ ಅದು ಮೈತ್ರಿ ವರ್ಕೌಟ್ ಆಯಿತು. ಹಂಗಂತ ಅದೇ ಫೈನಲ್ ಅಲ್ಲ ಅನ್ನೋ ಸಂದೇಶವನ್ನು ಹೈಕಮಾಂಡ್ ಕೊಡ್ತಾ, ಅದಕ್ಕೆ ಯಡಿಯೂರಪ್ಪನವ್ರು ಮೊನ್ನೆ ನಾಯಕರನ್ನು ಭೇಟಿ ಮಾಡೋಕೆ ಹೋಗಿ modi amitshah ಅವ್ರ ತನಕ ಮಾತಾಡ್ಕೊಂಡು ಬಂದರು. ಯಾಕೆ ಅಂತ ಕೇಳಿದ್ರೆ ಈಗ ಹೊರಬರ್ತಿರೋ ವಿಷಯ ನೋಡಿ, ಅವರು ಕೋರ್ ಕಮಿಟಿ ಮತ್ತು ಸೆಂಟ್ರಲ್ ಬೋರ್ಡ್ಗಳಿಗೆ ಶಿಫಾರಸು ಮಾಡ್ತಿರೋ ಹೆಸರುಗಳನ್ನು ಕನ್ಸಿಡರ್ ಮಾಡ್ತಿಲ್ವಂತೆ ಹೈಕಮಾಂಡ್. ಕೇಂದ್ರ ಅದನ್ನು ರಿಜೆಕ್ಟ್ ಮಾಡ್ತಿದೆ. ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಸೋಮಣ್ಣವರು, ಶೋಭಾ ಕರಂದ್ಲಾಜೆ ಮತ್ತು ಕುಮಾರಸ್ವಾಮಿ ಅವರ ಖಾತೆಗಳ ಭಾಗವಾಗಿರೋ ಬೋರ್ಡ್ಗಳಲ್ಲಿ ವಿಜಯೇಂದ್ರ ಶಿಫಾರಸು ಮಾಡಿದ ಹೆಸರುಗಳನ್ನು ನಾಮಿನೇಟೇ ಮಾಡ್ತಿಲ್ಲ. ಹೀಗೆ ಪಕ್ಷದ ರಾಜ್ಯಾಧ್ಯಕ್ಷರನ್ನ ನಿರ್ಲಕ್ಷ್ಯ ಮಾಡ್ತಿದ್ರೆ ಕರ್ನಾಟಕದಲ್ಲಿ ಪಕ್ಷ ಸಂಘಟನೆ ಹೆಂಗಾಗತ್ತೆ? ಹೆಂಗೆ ಅಧ್ಯಕ್ಷರಿಗೆ ಗೌರವ ಕೊಡ್ತಾರೆ ಬೇರೆ ಕಾರ್ಯಕರ್ತರು? ಅವರನ್ನು ಒಪ್ಕೊಳ್ಳೋದು ಹೇಗೆ? ಹೈಕಮಾಂಡ್ ಅವ್ರನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ, ಗೊಂಬೆ ಥರ ಹೆಸರು ಕೂರಿಸಿದೆ ಅನ್ನೋ ರೀತಿ ಸಂದೇಶ ಹೋಗಲ್ವಾ ಅನ್ನೋದು ಯಡಿಯೂರಪ್ಪನವ್ರ ಬೇಸರ. ಅದನ್ನು ಹೈಕಮಾಂಡ್ ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ, ಯಾಕೆ ಕ್ಲಾರಿಟಿ ಕೊಡ್ತಿಲ್ಲ? ಈಗಲಾದರೂ ಬಿಹಾರದ ಚುನಾವಣೆ ಆದಮೇಲೆ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಗಿಂತಿ ಅಂತಿದ್ದಾರಲ್ಲ, ಅದಕ್ಕಿಂತ ಮುಂಚೆ ಇಲ್ಲಿ ಇದನ್ನು ಕ್ಲಿಯರ್ ಮಾಡಿ ಅನ್ನೋದು ಯಡಿಯೂರಪ್ಪನವ್ರ ಡಿಮ್ಯಾಂಡು. ಆದರೆ ಅದಕ್ಕೆ ಏನು ಮಾತಾಡದೆ ಕಳಿಸಿದ್ದಾರೆ ಹೈಕಮಾಂಡ್ ನಾಯಕರು. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರು ಈಗ ವಿಜಯೇಂದ್ರ ವಿಚಾರದಲ್ಲಿ ಏನು ಮಾತಾಡ್ತಿಲ್ಲ, ಓಪನ್ ಆಗಂತೂ ಅವರು ಸಪೋರ್ಟೇ ಮಾಡ್ತಿದ್ದಾರೆ. ಆಶ್ಚರ್ಯ ಅನಿಸೋ ರೀತಿಯಲ್ಲಿ ಕರ್ನಾಟಕಕ್ಕೆ ಬಂದಾಗ ಒಂದು ಮೀಟಿಂಗ್ ಆಯಿತು, ಅಲ್ಲೂ ಕೂಡ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿ ಮುಂದುವರಿತಾರೆ. ಯೋಗಿ ಆದಿತ್ಯನಾಥ್ ಕೂಡ ಬಂದಾಗ ಹೊಸಬರೇ ಆಗಿದ್ರು, ಯಂಗ್ ಆಗಿದ್ರು, ಆದ್ರೆ ಎಷ್ಟು ಚೆನ್ನಾಗಿ ಮಾಡ್ತಿಲ್ವಾ ಈಗ, ಹಂಗೆ ವಿಜಯೇಂದ್ರ ಕೂಡ ಮುಂದುವರಿತಾರೆ, ಎಲ್ಲ ಸಪೋರ್ಟ್ ಮಾಡಿ ಅನ್ನೋ ರೀತಿ ಅವ್ರಿಗೆ ಎದ್ದು ನಿಲ್ಲಿಸಿ ಚಪ್ಪಾಳೆ ಹೊಡೆಸ್ಬಿಟ್ಟಿದ್ರು ಪಕ್ಷದವರಿಂದ. ಈಗ ನೋಡಿದ್ರೆ ಬಿ ಎಲ್ ಸಂತೋಷ್ ಅವ್ರ ಸಪೋರ್ಟ್ ಇದ್ದಂಗೆ ಕಾಣುತ್ತೆ ಮೇಲ್ನೋಟಕ್ಕೆ. ಏನು ಅಸಲಿ ಎತ್ತು ಅನ್ನೋದು ಗೊತ್ತಿಲ್ಲ. ಹೈಕಮಾಂಡ್ ಮಾತ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಮಾಡ್ತಾ ಅನ್ನೋದು ಈಗ ಚರ್ಚೆ ಆಗ್ತಿರುವಂಥ ವಿಷಯ. ಕಳೆದ ವಾರ ದಿಲ್ಲಿ ತಮ್ಮ ನಿವಾಸದಲ್ಲಿ ಕೆಲ ನಾಯಕರ ಜೊತೆ ಸಂತೋಷ್ ಅವರು ಚರ್ಚೆ ಮಾಡಿದ್ದಾರೆ. ವಿಜಯೇಂದ್ರ ಪಕ್ಷದಲ್ಲಿ ಮುಂದುವರಿತಾರೆ ಅಧ್ಯಕ್ಷರಾಗಿ ಅಂತೆಲ್ಲ ಅವ್ರಿಗೆ ಹೇಳಿದ್ದಾರಂತೆ. ಸೊ ಅವ್ರ ಕಡೆ ಏನು ಸಮಸ್ಯೆ ಅಂತ ಮೇಲ್ನೋಟಕ್ಕಂತೂ ಅನಿಸ್ತಿಲ್ಲ. ರಮೇಶ್ ಜಾರಕಿಹೊಳಿ, ಲಿಂಬಾವಳಿ, ಸಿದ್ದೇಶು, ಅರವಿಂದ್ ಬೆಲ್ಲದ್ದು, ಕುಮಾರ್ ಬಂಗಾರಪ್ಪ ಅವರಂತೂ ಈಗ ಯಾವ ರೀತಿ ಸಿಡಿದೆದ್ದಿದ್ದಾರೆ. ಪಕ್ಷ ಕಟ್ಟೋ ತನಕ yatnal ಅವ್ರು ರೆಡಿ ಆಗಿದ್ದಾರೆ, ಜೆ ಸಿ ಬಿ ಅಂತ ಅನೌನ್ಸ್ ಮಾಡಿದ್ದಾರೆ. ಈ ರೆಬೆಲ್ ಟೀಮ್ನವರೆಲ್ಲ ಒಬ್ಬೊಬ್ಬರೇ ಸೇರ್ಕೊಳ್ಳಬಹುದು, ಏನು ಬೇಕಾದ್ರೂ ಆಗಬಹುದು ಅನ್ನೋ ಪರಿಸ್ಥಿತಿ. ಯಡಿಯೂರಪ್ಪನವರಿಗೆ ಇದರ ಮಾಹಿತಿನೂ ಗೊತ್ತಾಗಿದೆ. ಏನಂತ, ವಿಜಯೇಂದ್ರ ವಿರುದ್ಧ ಮತ್ತೊಂದು ಸುತ್ತಿನ ಕದನಕ್ಕೆ ಇವರು ಓಪನ್ ಆಗಿ ರೆಡಿಯಾಗಿದ್ದಾರೆ ಅಂತ. ಹೀಗಿರುವಾಗ ಹೈಕಮಾಂಡ್ ಬೇರೆ ಅದೇ ರೀತಿಯಲ್ಲಿ ವರಸೆ ತೋರಿಸ್ತಿದೆ. ಕಥೆ ಏನು ಅನ್ನುವ ಆತಂಕ ಶುರುವಾಗಿದೆ. ಅಷ್ಟು ಸಾಲದು ಅಂತ yatnal ಅವ್ರ ಬಗ್ಗೆ ಅಮಿತ್ ಶಾ ಅವರು ಒಳ್ಳೆ ಮಾತಾಡಿದ್ದಾರೆ ಅಂತ ಕೇಂದ್ರ ಸಚಿವರು ಹೇಳಿರುವ ಬಗ್ಗೆ ಸುದ್ದಿ ಆಯ್ತು. yatnal ಅವ್ರನ್ನ ಹೊರಗಡೆ ಹಾಕಬಾರ್ದಿತ್ತು ಅಂತ ಕೇಂದ್ರ ಮಂತ್ರಿಯೊಬ್ಬರ ಜೊತೆಗೆ ಅಮಿತ್ ಶಾ ಅವರೇ ಮಾತಾಡಿದ್ದಾರೆ ಅಂತ yatnal ಕೂಡ ಹೇಳ್ಕೊಂಡ್ರು. ಆ ಸುದ್ದಿ ಜೋರಾಯ್ತು. ಇದೆಲ್ಲ ವಿಜಯೇಂದ್ರ ಕ್ಯಾಂಪನ್ನ ಡಿಸ್ಟರ್ಬ್ ಮಾಡ್ತಿದೆ. ಇದರ ನಡುವೆ ಒಂದು ಹೊಸ ಪ್ರಯತ್ನ ಶುರುವಾಗಿದೆ. ವಿಜಯೇಂದ್ರ ವಿರುದ್ಧ ಕಾರ್ಯಕರ್ತರ ಹತ್ರ ಪತ್ರ ಬಳಸ್ತಿದ್ದಾರೆ ಈಗ ಹೈಕಮಾಂಡ್ಗೆ. ವಿಜಯೇಂದ್ರ ಸಂಘಟನೆ ಮಾಡ್ತಿಲ್ಲ, ಸರಿಯಾಗಿ ಹೋರಾಟನೇ ಮಾಡ್ತಿಲ್ಲ. ಒಂದು ಎಕ್ಸಾಂಪಲ್ ಅಂದ್ರೆ ಬಿಜೆಪಿ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂತ ಆರೋಪಿಸಿದಾಗ pay C M pay C M ಅಂತ ಎಷ್ಟು ಜೋರಾಗಿ ಹೋರಾಟ ಮಾಡಿದ್ರು ಕಾಂಗ್ರೆಸ್ನವರು, ಡಿ ಕೆ ಸಿದ್ದರಾಮಯ್ಯನವರೇ ಹೋಗಿ ಪೋಸ್ಟರ್ ಅಂಟಿಸಿ. ಆದರೆ ಈಗ ಎಂಬತ್ತು ಪರ್ಸೆಂಟ್ ಕಮಿಷನ್ ಆರೋಪ ತನಕ ಬಂದಿದೆ, ಆತ್ಮಹತ್ಯೆಗಳು ನಡೀತಿದ್ದಾವೆ. ಆ ಕಾಲದಕ್ಕಿಂತ ಈ ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲಿ ಅದು ಡಬ್ಬಲ್ ಅನ್ನುವ ಆಕ್ರೋಶ ಸಿಡಿದಿದೆ. ಹೀಗಿದ್ರೂ ಕೂಡ ವಿಜಯೇಂದ್ರ ಅದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ. ಇದನ್ನ ರಾಷ್ಟ್ರ ಮಟ್ಟದಲ್ಲಿ ಹೋರಾಟ ಮಾಡಬೇಕಿತ್ತು. ಇರೋ ಕಾಂಗ್ರೆಸ್ ಸರ್ಕಾರಗಳಲ್ಲಿ ಕರ್ನಾಟಕದ್ದೇ ಸ್ಟ್ರಾಂಗು, ಇದು ದೊಡ್ಡ ಇಶ್ಯೂ ಆಗ್ತಿತ್ತು. ಇದನ್ನ ಇಶ್ಯೂನೇ ಮಾಡ್ತಿಲ್ಲ ಇವರು. ಯಾವ ವಿಷಯದಲ್ಲೂ ಕೂಡ ಅದರ ಗಾಂಭೀರ್ಯತೆ ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ ಅಂತ ಕಾರ್ಯಕರ್ತರಿಂದ ಪತ್ರ ಬರೆಸುವ ಕೆಲಸ ಶುರುವಾಗಿದೆ ಅಂತೆ ವಿಜಯೇಂದ್ರ ವಿರುದ್ಧ. ಸೊ ಆ ಹೈಕಮಾಂಡ್ಗೆ ಇವರು ಅಸಮರ್ಥರು, ಬೇರೆಯವ್ರನ್ನ ಆಯ್ಕೆ ಮಾಡಿ ಅನ್ನೋ ರೀತಿ ಸಂದೇಶವನ್ನ ಈ ರೀತಿ ಹೊಸ ಹೊಸ ದಾರಿಗಳಲ್ಲಿ ಕೊಡ್ತಿದ್ದಾರೆ. ಇವರು ಬರೆಸ್ತಿದ್ದಾರೋ ಕಾರ್ಯಕರ್ತರೇ ಬರೀತಿದ್ದಾರೋ, ಒಟ್ಟಿನಲ್ಲಿ ಕಾರ್ಯಕರ್ತರ ಮೂಲಕ ಹೋಗ್ತಾ ಇದೆ ಹೈಕಮಾಂಡ್ಗೆ ಪತ್ರ ಅನ್ನೋದು ಈಗ ಹೊರಗಡೆ ಬರ್ತಿರುವ ಸುದ್ದಿ ಒಂದ್ ಕಡೆ. ಇನ್ನೊಂದ್ ಕಡೆ ಏನು, ಮೊನ್ನೆ ಆರ್ ಎಸ್ ಎಸ್ ಚಿಂತನಾ ಸಭೆಯಲ್ಲಿ ಬರೀ ವಿಜಯೇಂದ್ರ ಅವ್ರಿಗೆಲ್ಲ, ಅಶೋಕ್ ಅವ್ರಿಗೆ ಎಲ್ಲರಿಗೂ ಕ್ಲಾಸ್ ತಗೊಂಡ್ರು. ಆರ್ ಎಸ್ ಎಸ್ ಕಾನೂನು ಸಂಕಷ್ಟದ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಾವು ನೋಡ್ಕೊಳ್ತೀವಿ, ಅವೆಲ್ಲ ನಮಗೆ ಗೊತ್ತು. ನೀವು ಒಂದೊಂದು ಇಲಾಖೆ ಬಂಡವಾಳ ಬಯಲು ಮಾಡೋದಕ್ಕೆ ನಿಂತ್ಕೊಳ್ಳಿ, ಏನ್ ಮಾಡ್ತಿದ್ದೀರಾ? ನಿಮ್ಮ ಹತ್ರ ಆಗಲ್ಲ ಅಂದ್ರೆ ಬೇರೆಯವ್ರಿಗೆ ಕೊಡೋ ಅವಕಾಶ ಕಾಯ್ತಾ ಇದೆ. ಸಿಕ್ಕಿರೋ ಅವಕಾಶ ನಿಮಗೆ ಬಳಸ್ಕೊಳ್ಳೋಕ್ ಬರ್ತಿಲ್ಲ ಅಂದ್ರೆ ಬೇಕಾದಷ್ಟು ಜನ ಕಾಯ್ತಿದ್ದಾರೆ ಅನ್ನೋ ತನಕ ಅಶೋಕ್ ಮತ್ತು ವಿಜಯೇಂದ್ರ ಇಬ್ಬರಿಗೂ ಸಂದೇಶ ಕೊಟ್ಟಿದ್ದಾರೆ ಅನ್ನುವಂಥ ಸುದ್ದಿ ಜೋರಾಯ್ತು. ಅದರ ಮರುದಿನವೇ ವಿಜಯೇಂದ್ರ ಅವರು ತಮ್ಮ ಬರ್ತಡೇ ತಲೆಬಿಸಿನೂ ಮಾಡ್ಕೊಳ್ಳದೆ ಕಬ್ಬು ಹೋರಾಟಗಾರರ ಜೊತೆಗೆ ಅಲ್ಲೇ ಹೋಗಿ ಮಲಗಿ ಅಹೋರಾತ್ರಿ ಧರಣಿ ಮಾಡಿದ್ರು ಅಂದ್ರೆ ಅಷ್ಟು ಬಿಸಿ ಮುಟ್ಟಿಸಿದೆ ಆರ್ ಎಸ್ ಎಸ್ ಈಗ ವಿಜಯೇಂದ್ರ ಅವ್ರಿಗೆ ಅನ್ನೋ ಸುದ್ದಿ ಸದ್ದು ಮಾಡ್ತು. ಗಮನಿಸಿರ್ತೀರಿ ನೀವು. ಅಶೋಕ್ ಅವ್ರಿಗೂ ಎಚ್ಚರಿಕೆ ಕೊಟ್ಟಿದ್ದಾರೆ.
ಸರ್ಕಾರದ ಎಷ್ಟಿದೆ ನಾವು ಪಟ್ಟಿ ಮಾಡ್ಕೊಡ್ಬೇಕಾ, ನಿಮ್ಮ ಕೆಲಸ ನಾವು ಮಾಡಬೇಕಾ ಏನು ಹೇಳಿ ಅನ್ನೋ ತನಕ ಆರ್ ಎಸ್ ಎಸ್ ಬಿಸಿ ಮುಟ್ಟಿಸಿದೆ. ಒಂದೊಂದು ಇಲಾಖೆದು ತೆಗಿಬೇಕು ಅಂತ. karnatakabjp ಮೇಲೆ ಹೈಕಮಾಂಡ್ ನಂಬಿಕೆ ಕಳ್ಕೊಳ್ತಾ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಹೆಗಲಿಗೆ ಹಾಕಿದ್ದಾರೆ ಜವಾಬ್ದಾರಿಯನ್ನ ಅಮಿತ್ ಶಾ ಅವರು ಅನ್ನೋ ಸುದ್ದಿಗಳು ಕೂಡ ಸದ್ದು ಮಾಡ್ತಿದ್ದಾವೆ. ಕೆಲವು ಮಿನಿಸ್ಟರ್ಗಳ ಬಂಡವಾಳ ಬಯಲು ಮಾಡಬೇಕು, ನೀವು ಅಖಾಡಕ್ಕೆ ಧುಮುಕಿ ಅಂತ ಶುರು ಮಾಡಿದ್ದಾರೆ ಕುಮಾರಸ್ವಾಮಿ ಅವರಿಗೆ. ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಹೆಚ್ಚು ಸದ್ದು ಮಾಡೋಕೆ ಶುರು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಇವರು ಅಂದ್ಕೊಂಡು ಸರ್ಕಾರದ ವಿರುದ್ಧ ಸಮರವನ್ನು ಸಾರ್ತಿದ್ದಾರೆ. ಸೊ ವಿಜಯೇಂದ್ರ ಆರ್ ಅಶೋಕ್ ಅವ್ರಿಗೆ ಟಾಸ್ಕ್ ಮೇಲೆ ಟಾಸ್ಕ್ ಕೊಡ್ತಾ ಇದ್ರು ಕೂಡ ಬಿಸಿ ಮುಟ್ಟಿದಾಗ ಆಕ್ಟಿವ್ ಆಗಿ ಮತ್ತೆ ಅಂತಹ ಆಸಕ್ತಿ ತೋರಿಸ್ತಿಲ್ವಾ ಅನ್ನೋ ರೀತಿಯ ಚರ್ಚೆನೂ ಕೂಡ ಒಂದ್ ಕಡೆ ಶುರುವಾಗಿತ್ತು. ಈಗ ಹೈಕಮಾಂಡ್ಗೆ ಪತ್ರ ತಲುಪಿಸುವ ಪ್ರಯತ್ನ ಅವರ ವಿರೋಧಿ ಬಣದಿಂದ ಆಗ್ತಾ ಇದೆ. ಇದು ಯಡಿಯೂರಪ್ಪನವ್ರ ಬೇಸರಕ್ಕೆ ಕಾರಣ ಆಗಿದೆ.
ಏನು ಅಲ್ಲಿ ಮಾರಿಷಸ್ನ ದುಬೈ ಗಿಬೈ ಯಾಕೆ ಆಸ್ತಿ ಮಾಡೋಣ, ಮಲೇಷ್ಯಾದಾಗ ಯಾಕೆ ಮಾಡೋಣ? ರೈತನ ಮಗ ಅಲ್ಲ, ನಾವು ಎಮ್ಮೆ ಮಗ, ಮಂಡಿನ ಮಗ, ಯಾವುದೋ ಮಗ ಅವ. ಅಲ್ಲಿ ಯಾಕೆ ಹೋದಪ್ಪ? ದುಬೈದಾಗ ಯಾಕೆ ಆಸ್ತಿ ಮಾಡ್ದ? ಹಾಂ, ಮಲೇಷ್ಯಾದಾಗ ಯಾಕೆ ಇವ್ರ ಅಕೌಂಟ್ ಅದಾವು? ಇವರು ಮಂಡಿನ ಮಗ, ರೈತನ ಮಗ ಇದ್ದವರು ಕರ್ನಾಟಕದಾಗ ಅದು ಬ ಆಸ್ತಿ ಮಾಡಬೇಕು. ಕರ್ನಾಟಕ ರೈತರಿಗೆ ಒಂದು ವಿಜೇಂದ್ರ ಒಂದು ಐದು ಸಕ್ಕರೆ ಕಾರ್ಖಾನೆ ಮಾಡಿ ಮೂರುವರೆ ಸಾವಿರ ಯಾಕ್ರಿ, ಐದು ಸಾವಿರ ಕೊಡ್ಲಲ್ಲ. ನಾವೇನೋ ಆರ್ತಿ ತೊಗೊಂಡು ಬೆಳಗ್ತೀವಿ, ಜಯ ಜಯ ವಿಜಯೇಂದ್ರ ನಿನ್ನ ನಾಮೋ ಸಕ್ಕರೆ ರೈತರ ಭವಿಷ್ಯವೋ ಜಯ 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 ಹಾಡ್ತೀವಿ.
ಲೋಕಸಭೆಯಲ್ಲಿ ಪರ್ಫಾರ್ಮ್ ಮಾಡಿಲ್ವಾ, ಮೈಸೂರು ಪಾದಯಾತ್ರೆ ಮಾಡಿಲ್ವಾ, ಮೂಡಾ ವಿರುದ್ಧ ಎಲ್ಲ ಯಶಸ್ವಿಯಾಗಿದೆ, ಯಾಕೆ ವಿಜಯೇಂದ್ರ ಕೆಲಸವನ್ನೇ ಅವರು ಗುರುತಿಸ್ತಿಲ್ಲ ಅನ್ನೋ ರೀತಿಯಲ್ಲಿ ಯಡಿಯೂರಪ್ಪನವರ ಬೇಸರ. ಅದನ್ನ ಹೇಳೋದಕ್ಕೆ ಹೋದ್ರೆ ಹೈಕಮಾಂಡ್ ಕೇಳಿಸಿಕೊಳ್ತಿದೆ, ಬಟ್ ರಿಯಾಕ್ಟ್ ಮಾಡ್ತಿಲ್ಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.